ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಪ್ಪ, ಫಟ್ ಅಂತೇಳಿ ಬ್ಲಾಗನ್ನು ಶುರು ಮಾಡೋಣ. ಏನಪ್ಪ ಇಷ್ಟು ಅಮೌಂಟು ಅಂತ ಅಂತಿರ್ಬೋದು ನೀವು ಫ್ರೆಂಡ್ಸ್. ಇದು ನನಗೆ ಆನ್ಲೈನ್ದಾಗ ಇದ್ದು ರೀ ಇವು ಕ್ಯಾಶ್. ನಾನು ಅವನ್ನ ಆನ್ಲೈನ್ದಾಗಿದ್ದು ಅಮೌಂಟನ್ನು ಕ್ಯಾಶ್ ಮಾಡಿಸ್ಕೊಂಡಿದ್ದೀನಿ ಯಜಮಾನ್ರ ಹತ್ರ. ಯಾಕಂದ್ರೆ ಅವ್ರಿಗೆ ಅರ್ಜೆಂಟ್ ಬೇಕಾಗಿತ್ತಂತ ಆನ್ಲೈನ ರೊಕ್ಕ. ಸೊ ನೀ ಆನ್ಲೈನ್ ಹಾಕ ನಾ ಕ್ಯಾಶ್ ಮಾಡಿಕೊಡ್ತೀನಿ ಅಂತಂದರು. ಸರಿ ಪರವಾಗಿಲ್ಲ ಬಿಡ್ರಿ ಅಂತ ಕೇಸ್ ನಾನು ಯಾವುದಾದ್ರೂ ರೊಕ್ಕಲ್ಲ, ಸೊ ಅವ್ರಿಗೆ ಅವಶ್ಯಕತೆಗೆ ಫಟ್ ಅಂತ ಕೊಟ್ಟನೆಲ್ಲ, ಅದು ಖುಷಿ ಅಂತ ಅನಿಸಿತ್ತು. ಸೊ ಹಾಗಾಗಿ ಜಗಲಿ ಮ್ಯಾಗ ಇಟ್ಟೀನಿ. ಸೊ ಅಮೌಂಟ್ ಡಬ್ಬಲ್ ತ್ರಿಬ್ಬಲ್ ಎಲ್ಲ ಈ ಥರ ಎಲ್ಲ ಹೆಚ್ಚೆಚ್ಚಿಗೆ ಹೆಚ್ಚೆಚ್ಚಿಗೆ ಆಗಲಿ ಅಂತೇಳಿ ನೀವು ನನಗೆ ಆಶೀರ್ವಾದ ಕೊಡ್ರಿ. ದೇವ್ರ ಆಶೀರ್ವಾದ ಐತಿ. ಯಾಕಂದ್ರೆ ನಾ ಕಷ್ಟಪಡ್ತೀನಿ, ದೇವ್ರು ನನ್ನ ನೋಡ್ತಿರ್ತಾನೆ. ಒಂದಲ್ಲ ಒಂದಿನ ನಾನು ಅಂದ್ಕೊಂಡಿದ್ದನ್ನು ಸಾಧಿಸೋದಿಕ್ಕೆ ದೇವ್ರು ನನಗೆ ಒಂದು ಒಳ್ಳೆ ಅವಕಾಶ, ಒಂದು ಒಳ್ಳೆ ಕೊಟ್ಟೆ ಕೊಡ್ತಾರೆ ಅನ್ನೋದು ನನಗೆ ಕನ್ಫರ್ಮ್ ಐತಿ ಫ್ರೆಂಡ್ಸ. ಇದು ಪಟ್ಕ ನೋಡ್ರಿ, ಇದಕ್ಕೆ ನೀವೇನಂತೀರಿ ಗೊತ್ತಿಲ್ಲ, ಇದು ಇಂಗ್ಲೀಷ್ನ್ಯಾಗ ಅದು ನನಗೇನು ಅಷ್ಟು ಇದು ಇಲ್ಲ, ಬಟ್ ಇದು ಪಟ್ಕ ಅಂತೀವಿ ನಾವು. ಸಣ್ಣವರಿದ್ದಾಗ ನಮ್ಮ ಅವ್ವ ಏನೈತೆ ನೋಡ್ರಿ, ಒಲೆಯಾಗ ಈಗ ಬೇನಿದು ಕಟ್ಟಿಗೆದೆಲ್ಲ ಯೂಸ್ ಮಾಡ್ತಿದ್ರು ನೋಡ್ರಿ. ಅದ್ರ ಇಡ್ಲಿ ಬರ್ತಿತ್ತಲ್ಲ, ಆ ಇಡ್ಲಿ ಒಳಗೆ ಇದು ಪಟ್ಕನ ಹಾಕಿ ರುಬ್ತಿದ್ರು ಅವ್ರು ಕಲ್ಲಿನ ಗುಂಡಿನ್ಯಾಗ. ರುಬ್ಬಿ ಇದನ್ನು ಹಲ್ಲು ತಿಕ್ಕೊಳೋದಿಕ್ಕೆ, ಹಲ್ಲು ತಿಕ್ಕಕ್ಕೆ ಯೂಸ್ ಮಾಡ್ತಿದ್ರು. ಸೊ ಹಲ್ಲು ಗಟ್ಟೆಕವಂತ ಕ್ಲೀನ್ ಆಕಾವ, ವಾಸನೆ ಬರಲ್ಲ ಏನಿಲ್ಲ ಅಂತೇಳಿ. ಸೊ ಇದು ಕೂಡ ಮನೆಯ ಒಂದು ಏಳಿಗೆಗೆ ಭಾಳ ಯೂಸ್ ಆಗುತ್ತಂತ್ರಿ. ಇದ್ರ ಬಗ್ಗೆ ಹೆಚ್ಚಿಂದ ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿರಿ. ಓಕೆ, ಯಜಮಾನ್ರು ಎಳ್ಳು ತೊಗೊಂಡು ಬಂದಾರ. ಸಜ್ಜಿ ರೊಟ್ಟಿ ಬಡಿತೀನಿ ರೀ ಸದ್ಯಕ್ಕೆ. ಮನೆ ಕೆಲಸ ಗಿಲ್ಸ ಎಲ್ಲ ಆಗೈತಿ. ಬ್ಲಾಗ್ನು ಕೂಡ ಇನ್ನೂ ಹಾಕ್ಬೇಕು. ಬ್ಲಾಗಿನ ಕೆಲಸ ಒಂಚೂರು ಬಾಕಿ ಐತಿ, ಬಟ್ ಇನ್ನೂ ಟೈಮ್ ಐತೆ ಬ್ಲಾಗ್ ಹಾಕೋದಿಕ್ಕೆ. ಹಾಗಾಗಿ ಎಳ್ಳು ನೋಡ್ರಿ, ಎಳ್ಳು ಒಂದು ನೂರು ಗ್ರಾಮ್ ತೊಗೊಂಡು ಬಂದಾರ. ಸಜ್ಜಿ ಹಿಟ್ಟು ಲಾಸ್ಟ್ ವಿಡಿಯೋದಾಗ ತೋರಿಸಿ ಬಿಸ್ಕೊಂಡು ಬಂದಾರ ಅಂತ ಹೇಳಿ. ಈಗ ಇದನ್ನು ಚಾಣಿ ಹಿಡ್ಕೊತೀನಿ ರೀ ಪಟ ಪಟ ಅಂತೇಳಿ. ಒಂದು ಕಿಲೋ ಮ್ಯಾಗ ಒಂದು ಪಾವು ಕಿಲೋ ಅಕ್ಕಿ ಹಾಕೀನಿ ರೀ. ತೋರಿಸಿ ನಿಮ್ಗೆ ಬ್ಲಾಗ್ದೊಳಗೆ. ಹಂಚು ಇದು ಮಾಡ್ತೀನಿ, ತಿಕ್ಕೊಂತೀನಿ ಹಂಚು. ಹಂಚು ತಿಕ್ಕೊಂಡು ಕಾಯಕ್ಕೆ ಇಡ್ತೀನಿ. ಅಷ್ಟೊತ್ತಿಗೆ ಬಡ ಬಡ ಹಂಚು ಅಲ್ಲಿ ಕೆಳಗಡೆ ಮನ್ಯಾಗ ಐತ್ರಿ, ತೊಗೊಂಬರ್ತೀನಿ. ಹಂಚು ಕಾಯಕ್ಕೆ ಇಟ್ಟೀನಿ ರೀ. ಕಬ್ಬಿಣದಲ್ಲ, ಸ್ವಲ್ಪ ಸಣ್ಣ ಉರಿ ಮಾಡಿ ಇಟ್ಟೀನಿ. ಸೊ ಇವಾಗ ಏನೈತಿ, ಬಡ ಬಡ ಶಾಣೆ ಹಿಡ್ಕೊಂಡ್ಬಿಡ್ತೀನಿ ರೀ. ಶಾಣೆ ಹಿಡ್ಕೊಂಡೆ ಅಂದ್ರೆ ಸ್ಟಾಪ್ ಆಗಲ್ರಿ ನನ್ನ ಕೆಲಸ.
ನಾನ್ ಸ್ಟಾಪ್ ಅಂತಲೇ ಹೇಳ್ಬೋದು. ಮಾಡಾಕ ಕುಂದ್ರತನ ಲೇಟ್ ರೀ. ಒಮ್ಮೆ ಮಾಡ್ಬೇಕಂತ ಮನ್ಸಿನಾಗ ಬತ್ತು ಅಂದ್ರೆ ಪಟ್ ಪಟ್ ಮಾಡ್ತೀನಿ ಕೆಲಸ. ಮೊದಲ ಒಂದು ಅರ್ಧ ನಾದ್ಕೋತೀನಿ ರೀಪ್ಪ, ಒಂದೊಂದು ಸರಿ ಪೂರಾ ನಾದ್ಕೊಂಡು ಪಜಿತಿ ಆಗಿಬಿಡ್ತೀನಿ. ಅವ್ವ ಜಿಗಿ ಪಗಿ ಹೆಂಗಿರ್ತ ಹೆಂಗಿರಲ್ಲ, ಒಂದೊಂದು ಸಜ್ಜಿ ಜಿಗಿ ಇರ್ತಾವ್ರಿ, ಒಂದೊಂದು ಜಿಗಿ ಇರಲ್ಲ. ಮತ್ತು ಅರ್ಧ ಅರ್ಧ ನಾದ್ಕೊಂಡ್ರೆ ನನಗೂ ವೈನ್ ಆಗುತ್ತೆ, ಫ್ರೆಶ್ ಫ್ರೆಶ್ ಆಗಿ ನಾದ್ಕೊಂಡು ಮಾಡಿದ್ನಿ ಅಂದ್ರೆ ಅದಕ್ಕಂತೇಳಿ ಒಂದು ಅರ್ಧ ನಾದ್ಕೊಂಡು ಆಮೇಲೆ ನೋಡ್ಕೋತೀನಿ. ಇದಕ್ಕೆ ನಾನು ಏನು ಹಾಕಿನಂದ್ರೆ ಹೇಳೀನ್ರಿ ಲಾದಾಗ, ಮತ್ತು ಇಲ್ಲಿ ಮಿಸ್ ಮಾಡ್ಕೊಂಡು ನೋಡೋರಿಗೆ ಹೇಳ್ತೀನಿ. ಸಜ್ಜಿ ಇರ್ತೈತೆ ನೋಡ್ರಿ, ಸಜ್ಜಿ ಒಳಗೆ ಒಂದು ಕಿಲೋ ಸಜ್ಜಿಗೆ ಒಂದು ಪಾವು ಕಿಲೋಕಿನ ಒಂದು ಸ್ವಲ್ಪ ಪಾವು ಕಿಲೋ ಕಡಿಮೆ ಇರ್ಬೋದು ಅಂತ ಅನ್ಕೋತೀನಿ. ಅಷ್ಟು ಅಕ್ಕಿ ಹಾಕೀನಿ ಕ್ಲೀನಾಗಿ ನೋಡಿಕೊಂಡು. ಅದಕ್ಕೆ ಒಂದು ಸ್ವಲ್ಪ ಇದನ್ನ ಹಾಕೀನಿ ಜೀರಿಗೆ, ಒಂದು ಚಮಚದಷ್ಟು ಜೀರಿಗೆ, ಒಂದು ಎರಡು ಮೂರು ಚಮಚದಷ್ಟು, ಒಂದು ಹಿಡಿಕಿನ ಕಡಿಮೆ ಇದನ್ನ ಹಾಕೀನಿ ಧನಿಯಾ. ಧನಿಯಾ ಹಾಕಿ ಬೀಸ್ಕೊಂಡು ಬಂದೀನಿ. ಸೊ ಇದಕ್ಕೀಗ ಹಿಟ್ಟಿಗೆ ಅರಿಶಿನ ಹಾಕ್ತೀನಿ ರೀ, ಸ್ವಲ್ಪ ಹೆಚ್ಚಿಗೆ ಹಾಕಂಬ ಚಂದ ಬರ್ತಾವ ರೊಟ್ಟಿ. ಅರಿಶಿನ ಒಳ್ಳೇದು ಆರೋಗ್ಯಕ್ಕೆ. ಅರಿಶಿನ ಹಾಕ್ಲಾರ್ದ ಮಾಡಿದ್ರು ಅದು ಒಳ್ಳೇದು, ಆರ್ಗಾನಿಕ್ ಆಗಿ ಮಾಡ್ಕೋಬಹುದು. ಆರ ಒಮ್ಮೊಮ್ಮೆ ನಾನು ಅಕ್ಕಿ ಹಾಕದೇ ಇಲ್ರಿ, ಡೈರೆಕ್ಟ್ ಬರೀ ಸಜ್ಜಿನ ಬೀಸ್ಕೊಂಡ್ ಬರ್ತೀನಿ, ಅದು ಭಾಳ ಚಲೋ ರೀ. ಅಕ್ಕಿ ಅಂದ್ರೆ ಇವಾಗ ಎಲ್ಲದ್ರಾಗೂ ಅಕ್ಕಿ ಇದ್ದೇ ಇರ್ತೈತಿ ನೋಡ್ರಿ. ಎದ್ರಾಗ ಅಕ್ಕಿ ಮಿಕ್ಸ್ ಎಲ್ಲ ಮಿಕ್ಸ್ ಇರೋದನ್ನೇ ಸದ್ಯಕ್ಕ. ಹಂಗಾಗಿ ಈಗ ಅದನ್ನ ನಾದಾಕ ಇದು ತಗೋತೀನಿ ರೀ. ಎಳ್ಳಂತೂ ಬಾಜುಕ್ ಅದಾವು, ಬಡ ಬಡ ಹಿಟ್ಟು ನಾದ್ಕೊಂಡು ರೊಟ್ಟಿ ಬಡ್ಯಾಕ ಶುರು ನೋಡ್ರಿ ಸದ್ಯಕ್ಕೆ. ಸ್ವಲ್ಪ ಒಂದೊಂದುವರೆಗೆ ಮತ್ತೊಂದು ಸ್ವಲ್ಪ ಅನ್ನಕ್ಕೆ ಹಚ್ಚಿಬಿಡ್ತೀನಿ. ಯಜಮಾನ್ರು ಬರೋ ಟೈಮಿಗೆ ಬಿಸಿ ಅವ್ವ ಚೆಲ್ಲಿದ್ ನೋಡ್ರಿ. ಕೆಟ್ಟ ಕಾರ್ಬಾರನೇ ನಾ ಮಾಡೋದು ಕೆಲಸ. ಕಾಲಾಗ ನೀರು ಚೆಲ್ಲಿದ್ವು ಅಂದ್ರೆ ಅಡ್ಗೆ ಮನ್ಯಾಗ ಕೆಟ್ಟ ಸಿಗರಿ ಅದು, ಅದ್ರಂತ ಸಿಗರಿನೇ ಇನ್ನೊಂದಿಲ್ಲ. ಸೊ ಆ ಮನ್ಯಾಗಿದ್ದ ನೈಟಿ ಮ್ಯಾಗ ನೈಟಿ ಹಾಕೋತಿದ್ದೆ, ಹಳೆ ನೈಟಿ. ಈಗ ಹಳೆ ನೈಟಿ ಹೊಸ ನೈಟಿ ಎಲ್ಲ ಸೇಮ್ ಆಗ್ಯಾವ್ರಿ. ಯಾ ಉಪ್ಪು ಅರ್ಶಿಣ ಪುಡಿ ಹಾಕಿರ್ತೀವಿ ನೋಡ್ರಿ, ನಡ್ಬಾರ್ಕ್ ನೀರು ಹಾಕಿದ್ರೆ ಅದು ಮಿಕ್ಸ್ ಆಗಿಬಿಡುತ್ತೆ, ಲೇಟ್ ಆಗುತ್ತಾ, ವಿಡಿಯೋ ಲೆಂತಿ ಆಗುತ್ತಾ. ನಾದ್ಕೋತೀನಿ ಮೊದಲು. ನಾನು ಅರ್ಧ ನಾದ್ಕೊಂಡಿದ್ದೆ ಬೆಸ್ಟ್ ಆಯಿತು, ಯಾಕಂತೇಳಿ ತೋರಿಸ್ತೀನಿ ಬರ್ರಿ. ವಿಡಿಯೋ ಮಾಡ್ತೀನಿ ಅಂದೆ, ಒಬ್ರು ಕಸ್ಟಮರ್ ಕಾಲ್ ಮಾಡಿದ್ರು, ಹಾಗಾಗಿ ಸ್ವಲ್ಪ ಮಾತಾಡ್ಕೋತಾ ಹಾಗೆ ನಾದ್ಕೊಂಡು ಮಾಡಿದ್ದೀನಿ ರೀ. ಸ್ವಲ್ಪ ಜೀವ ತಿಂತ ಹಿಟ್ಟ ಮೂಡ್ ಬರಲಿಲ್ಲ ವಿಡಿಯೋ ಮಾಡೋಕೆ. ಸೊ ಇಲ್ಲಿ ಒಳ್ಳಿ ಬಡ್ಯಾಕ ಹಿಟ್ಟು ತೆಗೆದಿಟ್ಟಿನಿ, ಇದು ಇನ್ನೊಂದು ಅರ್ಧ ಉಳ್ದಿತ್ತಲ್ರಿ, ಅದು ಹಾಕ್ಕೊಂಡಿನಿ. ಹಿಟ್ಟಿನ ನೀರಲ್ಲಿ ಭೀ ಅದೇ ಐತಿ. ಸೊ ಇಷ್ಟು ರೊಟ್ಟಿ ಮಾಡೀನಿ ರೀ. ಇದೇನಪ್ಪ ಅಂದ್ರೆ ಜಿಗಿನೇ ಇದ್ದಿದ್ದಿಲ್ಲ ರೀ ಹಿಟ್ಟು.
ಉಳ್ಳಿನ ನಾವು ಮಾಡ್ಕೋಬೇಕಂದ್ರೆ ಬಿರು ಬಿರು ಬಿರುಕು ಬಿಡಬಾರ್ದು ರೀ, ಹಿಟ್ಟು ಒಟ್ಟು ಜಿಗಿದ್ದಿದ್ದಿಲ್ಲ. ಸೊ ಹಾಗಾಗಿ ಜ ಹೈರಾಣ ಆಯ್ತು. ಹಾಗಾಗಿ ಇಷ್ಟು ಅರ್ಧ ಮಾಡಿ ಮುಗಿಸಿದ್ರೆ ಸಾಕಪ್ಪ ಅನ್ನಂಗಾಗಿ ಅರ್ಧ ಬಡಿಯೋದು ಮತ್ತು ಅದು ಸಿಳಿದು ಒತ್ತೋದು, ಅರ್ಧ ಬಡಿಯೋದು ಸಿಳಿದು ಒತ್ತೋದು ಇದಾಗೈತಿ ಇಷ್ಟೊತ್ತನ. ಈಗ ಮತ್ತೆ ತೊಳಿ ಸ್ವಲ್ಪ ಜಿಗಿ ಹಾಕೊಂಡ್ರೆ ಆಯ್ತು ಅಂತೇಳಿ ಜಿಗಿ ಹಾಕೊಳತ್ತೀನಿ. ಹಿಂಗತೆ ಇರ್ತಾವೆ ನೋಡ್ರಿ ಒಂದೊಂದು ಸಲ ಕೆಲಸ. ಸೊ ಹಾಗಾಗಿ ತಲೆ ಓಡಿಸಿ ಮಾಡೋದು ಬೆಸ್ಟ್ ಅಂತ ಅನ್ಕೋತೀನಿ ನೋಡ್ರಿ. ಎಲ್ಲ ಒಮ್ಮೆ ಮಾಡಿ ಹೈರಾಣ ಆಗೋದಕ್ಕಿಂತ ಸ್ವಲ್ಪ ಅರ್ಧಂಬರ್ಧ ಮಾಡಿ ಅರ್ಧ ಹೈರಾಣ ಆಗೋದು ಬೆಸ್ಟ್ ಅಂತ ಅನ್ಕೋತೀನಿ. ಸೊ ಅದೆಲ್ಲ ಈ ಥರ ಒರ್ಕೊಂಡಿತ್ತಲ್ಲ ಬಂಡಿಗೆ, ಅದನ್ನೆಲ್ಲ ತೆಗ್ದೀನಿ. ಟೈಲ್ಸ್ ಮ್ಯಾಗ ಸ್ವಲ್ಪ ರೀ ಇದು ಹಾಕ್ತಾವ್ರಿ, ಗಟ್ಟಿಯಾಗ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಬಡಿಯೋಕೆ ಹೈರಾಣ ಆದ್ರೂ ಪರವಾಗಿಲ್ಲ, ಗಟ್ಟಿರಲಿ. ಅಳಸ್ ಕೊಳಸು ಆಗ್ಬಿಡ್ತ್ರಿ ಸ್ವಲ್ಪ, ಒಂದು ಸ್ವಲ್ಪ ಒಂದು ನಾಲ್ಕು ಬಡೆ ತನಕ ಪರವಾಗಿಲ್ಲ. ಓಕೆ, ಹಿಂಗೆ ಮಾಡಿದ್ರೆ ಮತ್ತೆ ರೊಟ್ಟಿ ಫ್ರೆಶ್ ಅಂತ ಅನ್ನಿಸ್ತಾವ್ರಿ. ಒಂದು ಅರ್ಧ ಇಷ್ಟು ಆಗ್ಯಾವ, ಇದೊಂದು ಅರ್ಧ ಇಷ್ಟು ನಾದ್ಕೊಂಡ್ಬಿಡ್ತೀನಿ. ನಾನೆಲ್ಲ ಮಾಡಿ ಸಿಗ್ತೀನಿ.
ಮನ್ಸಾರ್ಕಿತ ನಮ್ಮ ಮಾಲಕಿತ.
ಲೈಟಿಂಗ್ ಹಾಕ್ಬಿಡ್ತಾರ ಎಲ್ಲ. ಯಾ ಇಲ್ಲಿ ಚಲೋ ಕಾಣಿಸ್ತಾವ, ಮನ್ಯಾಗ ಹೋಗನೆ ಅವೇ ಲುಕ್ ಅನ್ಸಲ್ ನೋಡು. ಬಿಸ್ನೆಸ್ದು ಟೆಕ್ನಿಕ್ ಇರ್ತದ ಪುನಮ್ಮ. ರೊಟ್ಟಿ ಮಾಡಿ ಅದೇ ಜಸ್ಟ್ ಕೈ ತೊಗೊಳತ್ತಿದ್ದೀನಿ ರೀ. ಮತ್ತು ನಮ್ಮ ನಾದ್ನಿ ಪುನಮ್ ಬಂದಳು ನೋಡ್ರಿ ಫ್ರೆಂಡ್ಸ. ನನಗೆ ಒಂದು ಏನೋ ಬೇಕಾಗಿತ್ತು. ಸೊ ಹಾಗಾಗಿ ಹೋಗೋಣವ ನಡಿ ಪುನಮ್ ಅಂತ ಹೇಳಿದ್ದೆ. ಹೋಗೋಣ ಬರ್ರಿ ವೈನಿ, ಹೋಗಿ ಹೋಗಂಬಂದಿದ್ರಲ್ಲ ಅಂತ ಪಾಪ ನಮ್ಮ ನಾದ್ನಿ ಬಂದೋಳ್ರಿ ಪೂನಮ್ಮ. ಸೊ ನಾತ್ಗಿ ನಾದ್ನಿ ಇಬ್ಬರು ಸೇರಿ ಶಾಪಿಂಗ್ ಮಾಡಕ್ಕೆ ಬಂದೀವಿ. ಶಾಪಿಂಗ್ ಅಂತ ಅನ್ನಕ ಖುಷಿ ಅಂತ ಅನಿಸ್ತದ ನೋಡ್ರಿ. ಆ ಶಬ್ದ ಕೇಳಿದ್ರೇ ಒಂಥರ ಚಂದ ಅಂತ ಅನ್ನಿಸ್ತದಲ್ರಿ. ಸೊ ಏನಂತ ತೊಗೊಳಕ್ಕೆ ಬಂದಿದ್ದೀವಿ ಅನ್ನೋದಕ್ಕಿಂತ ಶಾಪಿಂಗ್ ಮಾಡಕ್ಕೆ ಬಂದೀವಿ ಅಂತಂದ್ರೆ ಅದೊಂಥರ ಚೆನ್ನಾಗಂತ ಅನಿಸ್ತೈತಿ. ನಾವು ಇವಾಗ ಬಂದಿದ್ದು ನವಿಪೇಟೆಗೆ ಬಂದೀವಿ ನೋಡ್ರಿ. ಸೊ ನವಿಪೇಟೆದಾಗ ಏನೆಲ್ಲ ಸಿಗಲ್ಲ ಹೇಳ್ರಿ. ನಮ್ಮ ಹೆಣ್ಮಕ್ಳಿಗೆ ನವಿಪೇಟೆದಾಗ ಬಂದ್ರೆ ಪರ್ಸ್ ತುಂಬಿ ರೊಕ್ಕ ತರ್ಬೇಕು ನೋಡ್ರಿ. ಏನು ದುನಿಯಾದ ತೊಗೊಂಬಂದು ಬಿಡ್ಬೋದು. ಸೊ ಅಷ್ಟೆಲ್ಲ ತರೋಕ್ಕಾಗಲ್ಲ, ಬಟ್ ನಮಗೇನು ಬೇಕಾಗಿರ್ತೈತಿ ಇಂಪಾರ್ಟೆಂಟ್ ಇರೋದನ್ನು ನಾವು ತರಬೇಕಷ್ಟೇ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಖಂಡಿತ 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 ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಮ್ಯಾಗ ಇರಲಿ ಅಂತೇಳಿ ಕೇಳ್ಕೊತೀನಿ. ಏನು ತಗೊಳ್ಳಿ ಏನು ಬಿಡಲಿ ಅನ್ನಂಗೆ ಆಗ್ಬಿಡ್ತೈತಿ ನೋಡಿರಿ ಫ್ರೆಂಡ್ಸ. ಮಸ್ತಾಗಿರುವಂಥ ಬಟ್ಟೆಗಳು, ಹಬ್ಬ ಅದ್ರಾಗ ದೀಪಾವಳಿ ಕೇಳಬೇಕಾ ನೋಡಿರಿ. ಪಣ್ತಿಗಳು ಕೂಡ ಎಲ್ಲ ಸೈಜು ಎಲ್ಲ ಡಿಸೈನು ಕೂಡ ಇದ್ವು. ನೋಡಂತೂ ನನಗೂ ಭಾಳ ಖುಷಿ ಅನ್ಸಕತ್ತಿತ್ತ ನೋಡ್ರಿ.
ಅದಾದ್ಮ್ಯಾಗ ಫ್ರೆಂಡ್ಸ ನೋಡ್ರಿ, ಇಲ್ಲಿ ಜ್ಯುವೆಲರಿ ಅಂಗಡಿಗೆ ಬಂದೀವಿ ನಾವು. ಸೊ ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು, ಸೊ ಎದಕ್ಕೆ ಬಂದಿರ್ಬೋದು ಅಂತೇಳಿ ಖಂಡಿತ ಗೆಸ್ ಮಾಡಿರಿ. ಮಸ್ತಾಗಿರುವಂಥ ಎಲ್ಲ ರೀತಿಯಾದಂಥ ಜ್ಯುವೆಲರಿಗಳು ಇಲ್ಲಿ ಸಿಗ್ತಾವೆ ನೋಡ್ರಿ. ಬಟ್ ನಮಗೇನು ಬೇಕಲ್ಲ ನಾವು ತೊಗೊಂಡು ಬರೋದು. ಇವೆಲ್ಲ ನೋಡ್ರಿ, ನಾನು ಒಬ್ಬೊಬ್ರು ಕೊಳ್ಳ ಹಾಕ್ಕೊಂಡು ಗಾಡಿ ಮ್ಯಾಗದು ಹೋಗ್ತಿರ್ತಾರಲ್ಲ ಎಲ್ಲಿಗಾರು ಹೋದಾಗ, ಗೋಲ್ಡನ್ ಅಂತ ಅನ್ನಿಸ್ತದ, ಅಷ್ಟು ಚಂದ ಅದ ನೋಡ್ರಿ ಫ್ರೆಂಡ್ಸ್, ಸೂಪರ್ ಅದ. ನನಗೆ ಬೇಕಾಗಿರುವಂಥ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟ್ ನೋಡ್ರಿ, ನಮ್ಮ ನಾದ್ನಿ ನಾನು ವಡಾಪಾವ್ ತಿನ್ನಕತ್ತೀವಿ ನೋಡ್ರಿ. ಸೊ ವಡಾಪಾವ್ ಅಂತೂ ಅಲ್ಲೇ ಹೋಗಿ ತಿನ್ಬೇಕ್ರಿ, ಮಸ್ತಾಗಿ ಟೇಸ್ಟಾಗಿ ಇರ್ತಾವಂತಲೇ ಹೇಳ್ಬೋದು. ಅತ್ತಿಗಿದ್ ನಾದ್ನಿ ವಡಾಪಾವ್ ತಿಂದ್ವಿ.
ಫ್ರೆಂಡ್ಸ ಅಲ್ಲಿಗೆ ಹೋಗಿ ಬಂದು ನಮ್ಮ ಅತ್ತೆಯರ ಹತ್ರ ಒಂದು ಸ್ವಲ್ಪ ಕೂತನ್ರಿ. ಹಾಗೆ ಬರಾಗ ಮಕ್ಳಿಗೂ ಕೂಡ ವಡಾಪಾವ್ ತೊಗೊಂಬಂದಿದ್ದೆ ಬಿಸಿ ಬಿಸಿವ. ಅವ್ರು ಬರೋಷ್ಟೊತ್ತಿಗೆ ಸಾರಿ ಟೈಮ್ ಆಗಿಬಿಟ್ಟಿತ್ತಲ್ಲ ನಾವು ಹೋಗಿ ಬರೋಷ್ಟೊತ್ತಿಗೆ. ಹಾಗಾಗಿ ಮತ್ತು ಅವ್ರಿಗೆ ಇಷ್ಟು ಲೈಟಾಗಿ ಹಸಿವು ಆಗಿರ್ತೈತಿ, ವಡಾಪಾವ್ ತಂದೆ ಬಿಸಿ ಬಿಸಿಯಾಗಿ ತಿಂದರು. ನಮ್ಮ ಕೈತ ಮಮ್ಮಿಯರ ಹತ್ರ ಒಂದು ಸ್ವಲ್ಪ ಹೊತ್ತು ಕುಂತು ಸ್ವಲ್ಪ ಫ್ರೆಶ್ ಆದ್ನ ರೊಟ್ಟಿ ಎಷ್ಟು ಮಾಡೀನಿ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಇವತ್ತು ಕರೆ ಹೇಳ್ಬೇಕಪ್ಪ ಅಂದ್ರೆ ರೊಟ್ಟಿ ಮಾಡಿದ್ಮ್ಯಾಗ ಒಂದೊಂದು ಸರಿ ನಾನು ಒಂದು ಅರ್ಧ ತಾಸು ಮಕ್ಕೋತಿದ್ದೀನಿ ರೀ, ಉಳ್ಳಾಡ್ತಿದ್ದೆ. ನನಗೂ ಸಿ ಸೆಕ್ಷನ್ ಆಗೈತಿ, ಭಾಳ ತನ ನಿಂತು ಮಾಡಿ ಇದು ಆಗ್ತೈತಿ. ರೊಟ್ಟಿ ಅಂದರೆ ಈಗ ಒಂದು ಕಿಲೋ ಸಜ್ಜಿಗೆ ಒಂದು ಪಾವು ಕಿಲೋದಷ್ಟು ನಾನು ಅಕ್ಕಿ ಹಾಕಿನಲ್ರಿ. ಸೊ ಸವಾ ಒಂದು ಕಿಲೋ ಅಂತಲೇ ಅನ್ಬೋದು. ಅಷ್ಟು ತನಕ ನಿಂತು ಮಾಡಿನಲ್ಲ, ಸುಸ್ತಾದಂಗೆ ಅನ್ಸಾಕತ್ತಿತ್ತು. ಇಮಿಡಿಯೇಟ್ಲಿ ಮತ್ತು ತಯಾರಾಗಿ ಮತ್ತು ಆ ಕಡೆ ಹೋಗಿ ನಾನು ತೊಗೊಂಡು ಬಂದೀನಿ. ಅದನ್ನ ಏನು ತೊಗೊಂಡು ಬಂದೀನಿ ಅಂತೇಳಿ, ಎಂತ ತೊಗೊಂಡು ಬಂದೀನಿ ಅಂತೇಳಿ ನಿಮ್ಗೆ ನಾಳೆ ವಿಡಿಯೋದಾಗ ನಾನು ಶೇರ್ ಮಾಡ್ತೀನಿ. ಸೊ ಹಾಗೇನೆ ಈಗ ಒಂದು ಸೀರೆ ಬುಕ್ ಆಗೈತೆ ನೋಡ್ರಿ, ಒಂದು ಆರ್ಡ್ರ್ ಆಗೈತಿ. ಇದ್ರದ್ದು ನಾ ಈಗ ಬರ್ದು ಇಟ್ಬಿಡ್ತೀನಿ, ಬೆಳಗ್ಗೆ ಆಗಲ್ಲ. ಬೆಳಗ್ಗೆ ಎದ್ದು ನಾಷ್ಟ ಚಾ ಇದಾಗದ್ರಾಗ ಯಜಮಾನ್ರು ಹೋಗ್ಬಿಡ್ತಾರ, ಹಬ್ಬದ ಸೀಸನು. ಸೊ ಹಾಗಾಗಿ ಲಘು ಲಘು ಹೋಗ್ಬಿಡ್ತಾರ ಅವ್ರು. ಸೊ ಇದು ನೋಡ್ರಿ, ಮನೆ ಪೋಸ್ಟ್ ಮಾಡಿದ ಪೌತಿ ಐತಿ, ಇದ್ರೊಳಗೆ ಹಾಕಿರ್ತೀನಿ. ಇನ್ನೊಂದೇನಪ್ಪ ಅಂದ್ರೆ ಅದಕ್ಕೆ ರಾತ್ರಿನೇ ಪ್ಯಾಕ್ ಮಾಡಿ ಇಟ್ಬಿಟ್ನಪ್ಪ ಅಂತಂದ್ರೆ ನನಗೂ ಅನುಕೂಲ ಆದಂಗೆ ಆಗ್ತೈತಿ. ಸೊ ಇದು ಬರಿಬೇಕಾ. ಹಂಗೇನೆ ಮಕ್ಕಳಿಗೆ ನಾನು ಒಂದು ಸೀರೆ ತೊಗೊಂಡಿದ್ದೀನಿ ನೋಡ್ರಿ. ನಾನು ಈ ಕಲರ್ ಸೀರೆ ತೊಗೊಂಡಿದ್ದೀನಿ ಹಬ್ಬಕ್ಕೆ, ನಮ್ಮ ಯಜಮಾನ್ರು ಕೊಡ್ಸ್ಯಾರ್ರಿ, ಅವ್ರ ಕಡೆಯಿಂದ ಅಮೌಂಟ್ ಇಸ್ಕೊಂಡಿನಿ. ನಾವು ತಂದು ಮಾರ್ತೀವಂದ್ರೆ ಅದ ನೂರು ಎರಡು ನೂರು ರೂಪಾಯಿ ಸಂಬಂಧ ಬಡ್ದಾಡ್ತಿರ್ತೀವಿ. ಸೊ ಇಷ್ಟು ಸೀರೆನ ನಾನೇ ಉಟ್ಕೊಂಡ್ಬಿಟ್ನಪ್ಪ ಅಂತಂದ್ರೆ ಅದು ಬಂದಿದ್ದು ಅದ್ರಾಗೆ ಹೋಗ್ಬಿಡುತ್ತೆ. ಹಂಗಾಗಿ ಹೆಂಗೂ ಸೀರೆ ಬಿಸ್ನೆಸ್ ಮಾಡತ್ತೀನಿ. ಯಜಮಾನ್ರ ಹತ್ರ ಕೇಳಿಲ್ಲ, ಅವರಾಗೆ ಅವ್ರು ತಗೋ ಇದ್ರ ಇದ್ರ ನೀನೇ ಎಂಥದ್ದು ಬೇಕಂತ ಸೀರೆ ತೊಗೊಂಬಿಡು, ರೊಕ್ಕ ಕೊಡ್ತೀನಿ ಅಂತಂದ್ರು. ಸೊ ಇದಕ್ಕೆ ನಾನು ಮಂದಿಗೆ ಹೆಂಗೆ ಕೊಡ್ತೀನಲ್ಲ ಅದೇ ರೇಟಿಗೆ ಕೊಟ್ಟು ಅದೇ ರೇಟ ಇಸ್ಕೊಂಡಿನಿ ಯಜಮಾನ್ರ ಕಡೆಯಿಂದ. ಸೊ ಅವರು ಬಾರ್ಗಿನ್ ಮಾಡ್ತೀನಿ ಅಂತಂದ್ರು, ಬಾರ್ಗಿನ್ ಬೇಗಿನ್ ಏನು ಮಾಡಂಗಿಲ್ಲ ಅನ್ನ ಅಂತಂದೆ. ಸೊ ನಕ್ಕೋತ ಕೊಟ್ಟರು, ಅದೊಂದು ಖುಷಿ ಆಯಿತು. ಒಂದು ಹೆಣ್ಣಿಗೆ ನಾವೇನೇ ಗಳಿಸ್ತೀವಿ, ನಾವು ಎಟ್ಟೇ ನಮ್ಮ ನಾವು ತೊಗೋತೀವಿ ಅಂದ್ರೂ ಗಂಡ ಒಂದು ಪ್ರೀತಿಯಿಂದ ಒಂದು ಚಾಕ್ಲೇಟ, ಒಂದು ಐಸ್ ಕ್ರೀಮ, ಒಂದು ಮೊಳ ಹೂವು ತೊಗೊಂಡ್ ಬಂದು ಒಂದು ಪ್ರೀತಿಯಿಂದ ಮಾತಾಡ್ಸಿದ್ರೆ ಹೆಣ್ಮಕ್ಳಿಗೆ ತುಂಬಾನೇ ಖುಷಿ ಅಂತ ಅನಿಸ್ತೈತಿ. ಸೊ ನನಗಂತ್ರ ಯಜಮಾನ್ರು ನನಗೆ ಈ ಕಲರ್ ಇಷ್ಟ ಆಯ್ತಾ. ಸೊ ನಮ್ಮ ಸಿಸ್ಟರ್ ಒಬ್ರು ಇದ್ರೊಳಗೆ ತೊಗೊಂಡಿದಾರ, ಅವರು ಬಾಗಲಕೋಟೆಯಿಂದ ಸಿಸ್ಟರ್ ಅವರು ವಿಡಿಯೋ ನೋಡ್ತಿದ್ರ ನನಗೆ ಕಮೆಂಟ್ ಮಾಡ್ರಿ, ಇಲ್ಲ ವಾಟ್ಸಪ್ ಮಾಡ್ರಿ. ಈ ಥರ ಸೀರೆ ನೋಡ್ರಿ ನಾ ತೊಗೊಂಡು ಈ ಕಲರ್ ನನ್ನ ಹತ್ರ ಇರಲಿಲ್ಲ. ಸೊ ಭಾಳ ಇಷ್ಟ ಆಯ್ತು ನನಗೆಲ್ಲ ಸೀರೆ ಉಟ್ಕೋಬೇಕಂತ ಅನ್ಸುತ್ತ, ಬಟ್ ಒಂದು ಸೀರೆ ಉಡೋದಾಗುತ್ತಾ, ಎಲ್ಲಾನು ಮಾರಾಕ್ ತಂದಿದ್ದು, ನಾವು ಉಡೋಕೆ ತಂದಿಲ್ಲ. ಸರಿ ಈ ಥರ ಬರ್ತೈತಿ. ಸೊ ಬ್ಲೌಸ್ ಪೀಸ್ ಈ ಥರ ಬರ್ತೈತಿ ನೋಡ್ರಿ. ಇದು ನಾನೇ ಹೊಲ್ಕೋಬೇಕು. ಇದು ಕುಂಡಿ ಪದ್ರ ಬರ್ತಾವ, ಆಲ್ ಓವರ್ ಸೀರೆ ಎಲ್ಲ ಈ ಥರ ಬರ್ತೈತಿ. ಮಸ್ತ್ ರಿಚ್ ಕೊಡ್ತದ್ರಿ. ನೀವು ಫುಲ್ ಅಂದ್ರೆ ಫುಲ್ ಯಾವ ಥರ ನಾನು ಎಕ್ಸ್ಪೆಕ್ಟ್ ಮಾಡಿ ಹೇಳೋಕ್ಕಾಗಲ್ಲ, ಆ ಥರದ ಸೀರೆ ಐತಿ ನೋಡ್ರಿ ಫ್ರೆಂಡ್ಸ್. ಇದನ್ನ ಸೀರೆನ ನಾಳೆ ವಿಡಿಯೋದಾಗ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಯಾಕಂದ್ರೆ ಇದನ್ನ ಫಾಲ್ ಪೀಕೋ ಮಾಡಕ್ಕೆ ಹಾಕ್ಬೇಕು, ಹಬ್ಬಕ್ಕೆ ಉಟ್ಕೋಬೇಕಂತ ತೊಗೊಂಡಿನಿ. ಬ್ಲೌಸ್ ನಾನೇ ಹೊಲ್ಕೋತೀನಿ. ಸೊ ಇದಕ್ಕೆ ಮ್ಯಾಚಿಂಗ್ ಪ್ರಕಾರ ಮ್ಯಾಚಿಂಗ್ ಅಸ್ತ್ರ ತೊಗೊಂಬಂದೀನಿ ರೀ, ಬ್ಲೌಸ್ ಹೊಲ್ಕೋಬೇಕಂತೇಳಿ. ನಾನು ಮಂಗಲಸೂತ್ರ ಯಾವ ಥರ ತೊಗೊಂಬಂದೀನಿ, ಎಷ್ಟು ಅಮೌಂಟ್ ಅಂತೇಳಿ ನಾಳೆ ವಿಡಿಯೋದಾಗ ತೋರಿಸ್ತೀನಿ. ಹಾಗೆ ಮಕ್ ಮಕ್ಕಳು ಅರ್ಬಿ ನೋಡ್ರಿ. ಸೊ ಇದು ಪಿಲ್ಲನ್ ನೋಡ್ರಿ, ಪ್ಯಾಂಟ್, ಪಿಲ್ಲನ್ ಪ್ಯಾಂಟ್. ರೊಕ್ಕ ಕೈಯಾಗ ಹಿಡಿದು ಅರ್ಬಿ ತೊಗೊಳಕ್ ಹೋದ್ರು ತೋರ್ಸಾರಿಲ್ರಿ ಅಂಗಡ್ಯಾಗ, ಅಷ್ಟು ಗರ್ದಿ ಅಷ್ಟು ಇದು. ಸೊ ಇದು ಪಿಲ್ಲನ್ ಟಿ ಶರ್ಟ್ ಬರ್ತೈತಿ. ಅವನಿಗೆ ಡೈಲಿ ಯೂಸಿಗೆ ಎರಡು ಅಂಡರ್ ಬೆಡ್ ತೊಗೊಂಡ್ ಬಂದೈತ್ರಿ. ಸ್ನೇಹ ನಿನ್ ಡ್ರೆಸ್ ಇಲ್ಲ ಎಲ್ಲ ಐತ ನೋಡಿ, ಇನ್ನೊಂದ್ ಚೀಲ
ते माझ्या मध्येच तिचा ड्रेस आला.
ಅದ್ರಾಗ ಐತ ನೋಡು,
ते हिरवं ब्लॅक.
ಅಲ್ಲಿ ಕಾಟನ್ ಮ್ಯಾಗ ಐತ ನೋಡ್. ಪಟ್ ಅಂತ ವಿಡಿಯೋ ಲೆಂತಿ ಆಗುತ್ತ ಭಾಳ ಇದು ಮಗ.
घेऊन ये.
ಮಕ್ಕಳು ಡೈಲಿ ಯೂಸಿಗೆ ಅರಿಬಿಲ್ರಿ, ಅವು ತೊಗೊಂಬರ್ಬೇಕಾ. ಹಳೆಯ ಪಳ ಅಂತವ್ ಇಂಥವು ಯಾವಾಗ ಒಮ್ಮೆ ಮುಟ್ಟಿ ಇಟ್ಟಿರ್ತಾರಲ್ಲ, ಈಗ ಅದನ್ನ ನಾಲ್ಕು ದಿನ ಹಾಕೋರಿಪ್ಪ, ಅವ್ರಿಗೆ ಕಂಫರ್ಟಬಲ್ ಆಗಂಗಿಲ್ಲ. ಸೊ ಆಮೇಲೆ ತಂದ್ರೆ ಆಯ್ತಂತ ಅನ್ಕೊಂಡಿನಿ. ಮಗಳಿಗೆ ನೋಡ್ರಿ ಈ ಥರ ತೊಗೊಂಡೈತಿ ನೋಡ್ರಿ. ಕೊಡ್ತಾರ ಒಂಥರ ಫ್ಯಾನ್ಸಿ ಐಟಮ್ ಅಷ್ಟು ಸಿಗಂಗಿಲ್ರಿ ಫ್ರೆಂಡ್ಸ. ನಮ್ಮ ಗಾನವಿ ಸಿಸ್ಟರ್ ನೋಡ್ರಿ ಮನ್ ಕಟ್ ಕಳ್ಸಿದ ಅರ್ಬಿ ಎಷ್ಟು ಫ್ಯಾನ್ಸಿ ಅಂತ ಅನಸ್ತಾವ. ಮೊದಲು ಸ್ನೇಹ
हम्म.
ಡೈರೆಕ್ಟ್ ತೊಗೊಳಕೋದ್ರ ಅಷ್ಟು ಇದು ಕ್ವಾಲಿಟಿ ಮಸ್ತ್ ಐತ್ರಿ ಇದು. ಸೊ ಅದ್ರ ಮ್ಯಾಗ ಹಾಕೊಳೋದಿಕ್ಕ ನೋಡ್ರಿ ಈ ಥರ. ನಮ್ಮ ಗಾನವಿ ಸಿಸ್ಟರ್ ಅಂತಿರ್ತಾರ, ಸ್ನೇಹಾಗ ನೀವು ಮುದುಕಿಯರಂಗ ಅರ್ಬಿ ಹಾಕ್ಬೇಡ್ರಿ, ಸ್ವಲ್ಪ ಫ್ಯಾನ್ಸಿಯಾಗಿ ಹಾಕ್ರಿ ಅಂತೇಳಿ. ಸೊ ಇದು ಸ್ನೇಹಂದ ಅರ್ಬಿ ರೀ, ಅದು ಪಿಲ್ಲಂದ ಅರ್ಬಿ. ಯಾಕೆ ನಗತಿದ್ರಿ ವಿಡಿಯೋದಾಗ? ಅದು ಯಾಕಡ್ರೆ ಕೆಲ್ಸತ್ತದು ಸುಮ್ಮನೆ ಹಲ್ಕಿಸಿಲ್ಲ ಕುತ್ಕೊಂಡಲ್ಲಿ ನೋಡ್ರಿ ಹಿಂಗೆ ಮಾಡ್ತಾರ. ಸೊ ಮಕ್ಕಳು ಅರ್ಬಿ ಏನು ಮಾಡೋದು, ಖುಷಿಯಿಂದ ಉಟ್ಕೊಂತಾರ. ಅವ್ರಿಗೇನ್ರಿ ರೊಕ್ಕ ರೂಪಾಯಿ ಬಂಗಾರ ಬೆಳ್ಳಿ ಅವ್ರಿಗೆ ಇರಲ್ಲ. ಮಕ್ಳಿಗೆ ಒಂದು ಮುದ್ದು ಮುದ್ದಾಗಿರುವಂಥ ಅರೇಬಿ, ಅವ್ರಿಗೆ ಒಂದು ಸ್ವಲ್ಪ ಸ್ವೀಟ್ ಇಷ್ಟೇ ನೋಡ್ರಿ. ಯಾರ್ಯಾರು ಕಂಪ್ನ್ಯಾಗ ಕೆಲಸ ಮಾಡೋರ್ಗೆ, ಆಫೀಸ್ನಾಗ ಕೆಲಸ ಮಾಡೋರ್ಗೆ ಬೋನಸ್ ಕೊಡ್ತಾರ, ಗಿಫ್ಟ್ ಕೊಡ್ತಾರ, ಸ್ವೀಟ್ ಕೊಡ್ತಾರ, ಅರ್ಬಿ ಕೊಡ್ತಾರ. ಬಟ್ ನಮ್ಮ ಮಕ್ಳಿಗೆ ನಾವು ಮಾಡ್ಲಾರ್ದ ಯಾರು ಮಾಡ್ತಾರೆ ನೋಡ್ರಿ. ಹಂಗಾಗಿ ನಾವು ಒಂದು ಹಬ್ಬದ ನೆಪದಾಗ ತೊಗೊಳೋದು. ಈ ಸೀರೆ ತೊಗೊಂಡಿನಿ, ಕಲರ್ ಹೆಂಗೈತಿ ಹೇಳ್ರಿ. ಈಗ ಇದನ್ನ ಯಾಕಲ್ಲ ಪಿಳ್ಳೆ ಯಾಕೆ ಇಸ್ತಿ ಅಲ್ಲಿ, ಎದಕ್ಕೆ ಏನ್ ಕೆಲಸ ಐತಿ ಹೇಳು ಐತಿ ಸುಮ್ಮನೆ. ಈಗ ಇದನ್ನ ಪ್ಯಾಕ್ ಮಾಡಿ ಸಿಗ್ತೀನಿ.
ನೀರು ಅದು ನೋಡ್ರಿ, ಬಾಂಡೆ ಎಲ್ಲ ತಿಕ್ಕಿನಿ. ಸ್ವಲ್ಪ ಸಿಂಕ್ ಎಲ್ಲ ಕ್ಲೀನ್ ಮಾಡ್ಬೇಕಂತಂದ್ರೆ ನೀರು ನೋಡ್ರಿ. ಈಚೆ ಕಡೆ ಅಂತ ಈಚೆ ಕಡೆ ಅಂತೂ ಪೂರ ಹೋಗ್ಬಿಟ್ಟವ, ಈ ಕಡೆಗೆ ಆಯ್ತು ಅವು ಹೋಗಕ್ಕೆ ಬಂದವ. ಸೊ ಅಷ್ಟೆಲ್ಲ ಲೇಟ್ ಮಾಡ್ಕೊತ ಕುಂದ್ರಲಿ ಅಂತೇಳಿ ಹಂಗೆ ಬಿಟ್ಟಿನಿ. ಬಾಂಡೆಗಳು ಇಷ್ಟು ಬಾಂಡೆಗಳು ಬಿದ್ದಿದ್ದು ನೋಡ್ರಿ ಫ್ರೆಂಡ್ಸ್. ನನ್ನ ಸಂಸಾರದ ಬಾಂಡೆ ಎಲ್ಲ ನೈಂಟಿ ಪರ್ಸೆಂಟ್ ಇಲ್ಲೇ ಅದಾವು. ಅವಾಗವಾಗ ಈ ಥರ ನಾನು ಒಂದಿನ ಬಿಟ್ಟರೆ ಮರುದಿನ ಇಷ್ಟು ಬಾಂಡೆ ಬೀಳ್ತಾವಲ್ಲ, ಹಾಗಾಗಿ ನನ್ನ ಬಾಂಡೆ ಕ್ಲೀನೇ ಇರ್ತಾವೆ. ಸೊ ಮಾಲ್ ತಂದಾಗ ಒಮ್ಮೊಮ್ಮೆ ಇವನ್ನೆಲ್ಲನೂ ಕೂಡ ಖಾಲಿಗೆ ಇವೆಲ್ಲ ಕ್ಲೀನ್ ಮಾಡಿ ಅದು ಎಲ್ಲ ಒರೆಸ್ಕೊಂಡು ನಾನು ಇಟ್ಬಿಡ್ತೀನಿ. ಹಾಗಾಗಿ ಇವು ಕೂಡ ಕ್ಲೀನಾಗೇ ಇರ್ತಾವೆ, ಏನೂ ಟೆನ್ಷನ್ ತೊಗೊಳೋ ಅವಶ್ಯಕತೆ ಇರಲ್ಲ. ಈ ಫ್ರಿಜ್ ಒಂದು ಎಷ್ಟು ನೀಟ್ ಮಾಡಿ ಇಡ್ತೀನಿ ರೀ ಫ್ರೆಂಡ್ಸ್, ಅಂದ್ರೂ ಅದು ಸ್ವಲ್ಪ ಇಷ್ಟ ಆಗೇ ಆಗ್ತೈತಿ. ಇರಲಿ ಗಜಿಬಿಜಿ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಬಾಜುಕೆಲ್ಲ ಈ ಥರ ನನ್ನ ಮಗಳು ಕೆಲಸ ಇದು ಒತ್ತಾಳ ಫ್ರಿಜ್ಜಿನ ಬಾಜುಕ. ನಾ ಎಷ್ಟು ಸರಿ ಖಾಲಿ ಮಾಡ್ತೀನಿ, ಬಟ್ ಅಂದ್ರೂ ಮೊಳೆ ಮೊಳೆ ಬಂದು ಅವು ಅಲ್ಲೇ ಕುಂದಿರ್ತಾವೆ. ಸೊ ಈಗ ಹಬ್ಬದ ಸೀಸನ ಜೊತೆಗೆ ಯೂಟ್ಯೂಬ್ ಕೆಲಸ, ಮಕ್ಕಳದು ನೋಡ್ಕೊಳೋದು, ಅಡಿಗೆ, ಸಾರಿ ಬಿಸ್ನೆಸ್ಸಿನ ಕೆಲಸ ಎಲ್ಲ ಒಮ್ಮೆ ಮತ್ತು ಎಲ್ಲ ಈಗ ಹಬ್ಬದೆಲ್ಲ ರೆಡಿ ಮಾಡ್ಕೋಬೇಕ್ರಿ. ಹಾಗಾಗಿ ನನಗೆ ಸ್ವಲ್ಪ ಕ್ಲೀನಿಂಗ್ದೊಳಗೆ ಸ್ವಲ್ಪ ಟೈಮ ಕಮ್ಮಿ ಸಿಗಕತ್ತೈತಿ. ಇರೋದ್ರೊಳಗನೆ ಬೇಸಿಕ್ ಮಾಡಿಬಿಡ್ತೀನಿ, ಡೀಪ್ ಕ್ಲೀನ ಹಾಂ ಅವಾಗವಾಗ ಮಾಡ್ತಾಯಿರ್ತೀನಿ. ಈಗೆಲ್ಲ ಒಮ್ಮೆ ಬಂದವಲ್ಲ, ಹಾಗಾಗಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ಐದು ಉಂಡೀವಿ ರೀ ಇಪ್ಪತ್ತೊಂಬತ್ತು. ಇವು ಒಂದು ಕಡಿಮೆ ಮೂವತ್ತು ರೊಟ್ಟಿ ಮಾಡಿ ನೋಡಿರಿ ಫ್ರೆಂಡ್ಸ್. ದೊಡ್ಡ ದೊಡ್ಡ ಮಾಡೀನಿ ರೀ ನಾ, ಮತ್ತು ಸಣ್ಣ ಸಣ್ಣ ಸಮಯ ಮಾಡಿಲ್ಲ, ದೊಡ್ಡ ದೊಡ್ಡ ಮಾಡೀನಿ. ಪಳ್ಳಗ ಬೇಯಿಸಿ ನೋಡಿರಿ, ಜಾಸ್ತಿ ತಿಳುವಂತನಿಲ್ಲ. ಸೊ ಕೈಯಾಗ ಹಿಡಿದ್ರೆ ಮುರಿಯಂಗಿಲ್ಲ ರೊಟ್ಟಿ, ಆ ಲೆವೆಲಿಗೆ ಮಾಡೀನಿ. ಭಾಳ ತೆಳಗೆ ಮಾಡೋಕ್ಕೋರ ಆಮೇಲೆ ಇವು ಸ್ವಲ್ಪ ಬೇ ಚೆನ್ನಾಗಿ ಕಡಕ್ ಬೇಯಿಸ್ತೀವಿ ನೋಡಿರಿ, ಹಿಂಗೆ ಕೈಯಾಗ ಹಿಡೋಣ ಪುಳುಕ್ಕಂತಾವ್ರಿ. ನನಗದು ಲೈಕ್ ಆಗಲ್ಲ ಮತ್ತು ನನಗದು ಇಷ್ಟನೇ ಆಗಲ್ಲ. ಸೊ ಲಾಸ್ಟಿಗೆ ಒಂದು ಸ್ವಲ್ಪ ಒಣ ಹಿಟ್ಟು ಉಳ್ದಿತ್ತು, ಅದಕ್ಕೆ ಅದನ್ನು ಸ್ವಲ್ಪ ನಾದ್ಕೊಂಡು ವೇಸ್ಟ್ ಆಗುತ್ತೆ ಅಂತೇಳಿ ಅದನ್ನ ನಾದಿ ಮಾಡೀನಿ ಲಾಸ್ಟಿಗೆ. ಇದು ರೊಟ್ಟಿ ಹಂಗೆ ಕಲರ್ ಬೇರೆ ಆಗೈತೆ ನೋಡಿರಿ. ಇದ್ರಾಗ ಸ್ವಲ್ಪ ಅರಿಶಿನ ಅದನ್ನ ಹಾಕೀನಿ. ಸೊ ಫ್ರೆಂಡ್ಸ್, ಇದ್ರ ಮ್ಯಾಗ ಸ್ವಲ್ಪ ಏನಾದರೂ ಮುಸ್ತೀನಿ, ಕೆಳಗಡೆ ಈ ಥರ ತಾಡಿಟ್ಟೀನಿ. ಫುಲ್ ಹೆವಿ ಸುಸ್ತು ಅಂದ್ರೆ ಸುಸ್ತು ನೋಡ್ರಿ. ಯಪ್ಪ, ಇವತ್ತು ರೊಟ್ಟಿ ಮಾಡ್ದಾಗಿಂದ ರೊಟ್ಟಿ ಮಾಡ್ದಾಗಿಂದ ಸ್ವಲ್ಪ ರೆಸ್ಟ್ ಇಲ್ಲ ಫ್ರೆಂಡ್ಸ್. ಹಾಗೆ ಇಂದಲ್ಲೇ ಕೈ ತೊಳ್ಕೊಂಡು ಊಟ ಸಮಯ ಮಾಡಿರಲಿಲ್ಲ. ಹಾಗೆ ಹೋಗಿ ನಾನು ಅದನ್ನು ಮೆನಿಗಂಟನಿ ಶಾರ್ಟ್ಸ್ ಮಂಗಳ ಚೈನ ತೊಗೊಂಡು ಬಂದೇನು ರೀ, ಮಂಗಳಸೂತ್ರ. ಅಲ್ಲಿಂದ ಬಂದ ತಕ್ಷಣ ಒಂಚೂರು ಕುಂತ್ಕೊಂಡು ಕೈತಾ ಮಮ್ಮಿಯವರು ಮತ್ತು ಮನ್ಯಾಗ ಅಲ್ಲೇ ಚಹಾ ಕುಡ್ಕೊಂಡು ಮನೆಗೆ ಬಂದು ಸ್ವಲ್ಪ ಸೀರೆ ಬಿಸ್ನೆಸ್ ಕಡೆ ನೋಡ್ಕೊಂಡೇನಿ ರೀ. ಅದು ನೋಡ್ಕೊಂಡು ಆದ್ಮೇಲೆ ಒಂಚೂರು ಮಧ್ಯಾಹ್ನದ ಅಡಿ ಅಡುಗೆದೆಲ್ಲ ಇತ್ತು. ಸೊ ರೊಟ್ಟಿನೂ ಇದ್ವಲ್ಲ, ರೊಟ್ಟಿ ಇದ್ದರೆ ಈ ಹಬ್ಬದಿಂದ ಒಂಚೂರು ಅಡುಗೆದು ರಿಲ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಇದ್ರ ಮ್ಯಾಗ ಈ ಥರ ಅರ್ವಿ ಮುಸ್ತೀನಿ, ಹಿಂಗೆ ಇರಲಿ, ಚೆನ್ನಾಗಿ ಗಟ್ಟಿ ಆತವ್ರಿ ಫ್ರೆಂಡ್ಸ್ ರೊಟ್ಟಿ. ಹಂಗಾಗಿ ಪಿಲ್ಲೆ ಆದ ರೊಟ್ಟಿ ಹಂಗೆ ಬಿಟ್ಟ. ಫುಲ್ಲು ಸುಸ್ತು. ಈಗ ಇಷ್ಟೊತ್ತನ ನಿಂತ್ಕೊಂಡು ಇಷ್ಟೆಲ್ಲ ಬಾಂಡೆ ತಿಕ್ಕೊಂಡೆ, ಗ್ಯಾಸ್ ಕಟ್ಟಿ ಒರೆಸ್ಕೊಂಡೆ, ಗ್ಯಾಸ್ ಒರೆಸ್ಕೊಂಡೆ. ಈಗ ಟೈಮ್ ಎಷ್ಟಾಗೈತೆ ಅಂತೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆಗೆ ಒಂಚೂರು ಹಸಿವಾದಂಗೆ ಆಕತ್ತದ್ರಿ, ಹಾಗಾಗಿ ಹಾಲು ಹಾಲು ಕುಡಿತೀನಿ. ಆ್ಯಕ್ಚುಲಿ ನಾನು ಹಾಲು ಭಾಳ ಕಡಿಮೆ ಕುಡಿಯೋದು. ಒಬ್ಬೊಬ್ಬರೇ ಒಬ್ಬಂಟಿಗರು ಕೆಲಸ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ ನೋಡಿರಿ. ಲೈಟ್ರು ಒಂದಿದು ಒಂಥರ ಲಾಟ್ರಿ ಇದ್ದಂಗೆ ರೀ, ಹತ್ತಿದ್ರೆ ಹತ್ತೈತಿ, ಇರಲಿಕ್ಕಿಲ್ಲ. ಈಗ ನಶೀಬ. ಇಲ್ಲಿ ಕಡ್ಡಿ ಪಟ್ನ ತೊಗೊಂಡು ಚಾಲು ಮಾಡಬೇಕು. ಈ ಸದ್ಯಕ್ಕೆ ಈ ಒಂದು ಇದ್ರೊಳಗೆ ಐತಿ ನಮ್ಮ ಗ್ಯಾಸ್ ಕಟ್ಟಿ. ಬೆಳಗ್ಗೆ ಎದ್ದು ಅವನ್ನೆಲ್ಲ ಜೋಡಿಸ್ಕೋಬೇಕು ನೋಡಿರಿ. ಎಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟೈತಿ. ಅವಸರ ಬರ್ಸೋದಾಗ ತಿಕ್ಕಿನೆಲ್ಲ ಆ ಕಡೆ ಈ ಕಡೆ ನೀರು ಸಿಡ್ದವು. ಈ ಕಸ ಉಡ್ದನ್ನೆಲ್ಲ ಒರೆಸ್ಬೇಕಂತ ಅಂದ್ಕೊಂಡೆ, ಅಷ್ಟು ಪೇಷನ್ಸ್ ಇಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ನನ್ಗೆ ಸೊಂಟ ನೋವು. ಈಗ ಗೋಧಿ ತೊಗೊಂಬಂದಾರ ಯಜಮಾನ್ರು. ಸೊ ನಾಳೆಗಾರ ನಾಡ್ದಾರ ಬೀಸ್ತಾರ. ಈಗ ಒಂಚೂರು ಹಾಲು ಕುಡಿಯಮು. ಸೊ ಈಗ ಸ್ವಲ್ಪ ಹಾಲು ಕುಡಿಯೋನು. ಲೈಟ್ ಬಂದ್ ಮಾಡಮಂತ. ಜಗಲಿ ಜಗಲಿ ಮ್ಯಾಗಿನ ಲೈಟ್ ಹಚ್ಚಿನ್ರಿ. ಹೊಲ್ದ ಬರೋಣ ಕೂದ್ಲ ಪಾದ್ಲ ಯಾವ ಥರ ಆಗೈತೆ ನೋಡ್ರಿ. ಹೊಲ್ದಾಗ ಸ್ವಲ್ಪ ಲೈಟ್ ಹಚ್ತೀನಿ, ಟೈಮ್ ತೋರಿಸ್ತೀನಿ ನಿಮಗೆ.
ಉಲ್ಟಾಗೈತ್ರಿ, ಸೀದಾ ತೋರಿಸ್ತೀನಿ. ಟೈಮ್ ಎಷ್ಟಾಗೈತಿ ಈಗ ನಾ ಮಕ್ಕೊಳಕ್ಕೆ. ಸ್ವಲ್ಪ ವಿಡೋದು ಕೆಲಸ ಇತ್ತು, ಅದಿಷ್ಟು ಮುಗಿಸ್ಕೊಂಡು ಟೈಮ್ ತೋರಿಸ್ತೀನಿ ಬರ್ರಿ. ಅದು ಮಾಡಿಕೊಂಡು ವಿಡಿಯೋದ ಕೆಲಸ ಮುಗಿಸ್ಕೊಂಡು ಒಂದೂವರೆ ಆಗೈತೆ ರೀ. ನಿದ್ದೆ ಹತ್ಬೇಕಂದ್ರೆ ಎರಡು ಗಂಟೆ ಆಗುತ್ತೆ ಹೆಚ್ಚು ಕಮ್ಮಿ. ಮಕ್ಕಳು ಮಕ್ಕೊಂಡಾರ, ಯಜಮಾನ್ರಿನ ಒದ್ದಾಡಕತ್ತಾರ. ಸೊ ಇವೆಲ್ಲ ಹಂಗಿದ್ದಂಗೆ ಅದಾವೆ. ಇದನ್ನೆಲ್ಲ ಈಗ ಮುಂಜಾನೆ ನೋಡ್ಕೊತೀನಿ ರೀ. ಈ ಸದ್ಯಕ್ಕೆ ಮಲ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಇಷ್ಟೊಂದು ಶ್ರಮ ಪಟ್ಟು ಮಾಡ್ತೀವಪ್ಪ ಅಂದ್ರೆ ದೇವ್ರು ನಮಗೆಲ್ಲರೂ ಒಳ್ಳೇದು ಮಾಡ್ತಾನೆ ಅನ್ನೋದು ಭರವಸೆ ಅನ್ನೋದು ನನಗೆ ಐತೆ ಐತಿ. ಸೊ ಈ ಬ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನನ್ನ ವೀಡಿಯೋ, ನನ್ನ ಜೀವನ, ನನ್ನ ಒಂದು ವಿಚಾರ ಯಾವ ಥರ ಅನ್ನಿಸ್ತಾವ ನಿಮ್ಮ ಅಭಿಪ್ರಾಯನ ಕೆಳಗಡೆ ತಿಳಿಸ್ರಿ, ಕಮೆಂಟ್ ಮಾಡಿ. ಓಕೆ, ಬಾಯ್.